Hi friends, welcome to my new video. ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಸೊ ಯಾರೆಲ್ಲ ಡಿಗ್ರಿ ಮುಗಿಸೋದು ಮನೆಯಲ್ಲಿ ಕೂತ್ಕೊಂಡಿದ್ದೀರಾ, ಸೊ ಅವರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ಬೋದು. ಯಾಕಪ್ಪ ಅಂತಂದರೆ ಯಾರೆಲ್ಲ ಮೈಸೂರಲ್ಲಿ ಇದ್ದೀರಾ ಅಥವಾ ಸುತ್ತಮುತ್ತಲಿನ ಯಾರೆಲ್ಲಿದ್ದೀರಾ, ಮೈಸೂರು, ಬೆಂಗಳೂರು, ಸೊ ಯಾರೆಲ್ಲ ಇದ್ದೀರಾ ಅವರಿಗೊಂದು ಉದ್ಯೋಗ ಮೇಳ ಅಂತ ಒಂದು ಒಳ್ಳೆಯ ಅಪರ್ಚುನಿಟಿ ಅಂತ ತಂದಿದ್ದಾರೆ ಗೌರ್ಮೆಂಟ್. ಸೊ ಕೌಶಲ್ಯ ಕರ್ನಾಟಕ ವತಿಯಿಂದ, ಸೊ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಕಡೆಯಿಂದ ಕೆ ಎಸ್ ಡಿ ಸಿ ಅಂತ. ಸೊ ಅವರು ಮೈಸೂರು ಉದ್ಯೋಗ ಮೇಳ ಅಂತ ಅತಿ ಶೀಘ್ರದಲ್ಲಿ ಅಂತ ಅವರು ಅವ್ರು ನೋಟಿಫಿಕೇಷನ್ ಕಳಿಸಿದ್ದಾರೆ. ಸೊ ಇದು ಯಾವಾಗ ಬಂದಿದೆಯಪ್ಪ ಅಂತ ನೀವು ನೋಡ್ಕೋಬೋದು, ಇಲ್ಲಿ ನೋಡ್ಕೊಳ್ಳಿ. ಸೊ ಇವಾಗ ನೋಡಿ ಇಲ್ಲಿ ಕೆ ಎಸ್ ಡಿ ಸಿ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಮೈಸೂರಿನಲ್ಲಿ ವಲಯ ಮಟ್ಟದ ಬೃಹತ್ ಉದ್ಯೋಗ ಮೇಳ ಒಂದುನೂರ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುವ ಉದ್ಯೋಗ ಮೇಳವನ್ನು ಶೀಘ್ರದಲ್ಲೇ ಆಯೋಜಿಸಲಾಗುತ್ತದೆ. ಉದ್ಯೋಗಕ್ಕಾಗಿ ಆಸಕ್ತರು ಈಗಲೇ ನೋಂದಣಿ ಮಾಡಿಕೊಳ್ಳಿ ಅಂತ ಈ ಈ ಥರ ಒಂದು ನೋಟಿಫಿಕೇಷನ್ ಕಳಿಸ್ಯಾರ. ಸೊ ಇದು ಯಾವಾಗ ಬಂದಿದೆಯಪ್ಪ ಅಂದರೆ ನೀವು ನೋಡ್ಕೋಬೋದು, ಟೈಮ್ ನೋಡ್ಕೊಳ್ಳಿ. ಯಾವಾಗಪ್ಪ ಅಂತಂದರೆ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಐದು ಗಂಟೆ ಐವತ್ತೊಂಬತ್ತು ನಿಮಿಷ, ಅಂದರೆ ಆರು ಗಂಟೆ, ಮೋಸ್ಟ್ಲಿ ಆರು ಗಂಟೆ ಆಗಿರ್ಬೋದು. ಸಿದ್ದರಾಮಯ್ಯನವರು ಸೊ ಇದು ನೋಟಿಫಿಕೇಷನ್ ಮುಖಾಂತರ ಬರ್ಬೋದು. ಸೊ ಯಾವ ಯಾವ ವೆಬ್ಸೈಟ್ನಲ್ಲಿ ಬಂದು ನೀವು ನೋಡ್ಕೋಬೋದು, ಇದೇನು ಫೇಕ್ ಅಲ್ಲ. ಸೊ ನೀವು ನೋಡ್ಕೋಬೋದು. ಸೊ ಇಲ್ಲಿ ನೀವು ಇಲ್ಲಿ ನೋಡ್ಕೊಳ್ಳಿ, K S D C Karnataka ಕೌಶಲ್ಯ ಅಭಿವೃದ್ಧಿ ನಿಗಮ ಅಂತ. ಸೊ ಇದು ನೀವು ಟ್ವಿಟ್ಟರ್ನಲ್ಲಿ ಹೋದ ತಕ್ಷಣ ಕೆ ಎಸ್ ಡಿ ಸಿ ಅಂತ ಹೊಡೆದ ತಕ್ಷಣ ಇದು ಬಂದೇ ಬಿಡುತ್ತೆ. ನಾನೇನು ಫೇಕಾಗಿ ಮಾಡ್ತಾಯಿಲ್ಲ. ಸೊ ನೀವು ನೋಡಿ ನೋಡ್ಕೋಬೋದು, ಇದೆಲ್ಲ ಮೈಸೂರಿನಲ್ಲಿ ವಲಯ ಮಟ್ಟ ಬೃಹತ್ ಉದ್ಯೋಗ ಮೇಳ ಅಂತ. ಸೊ ಉದ್ಯೋಗ ಮೇಳ ನಡೆಸ್ತಾರೆ. ಸೊ ಆ ಉದ್ಯೋಗ ಮೇಳದಲ್ಲಿ ಎಷ್ಟಪ್ಪ ನೂರ ಇಪ್ಪತ್ತು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಎಲ್ಲ ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಕಂಪ್ನಿ ಬರುತ್ತೆ. ಸೊ ಆ ಕಂಪ್ನಿಗಳಲ್ಲಿ ನಿಮ್ಮ ರೆಸ್ಯೂಮು ಕೊಟ್ಬಿಟ್ಟು ನಿಮ್ಮ ಏನಿದೆ ಎಲಿಜಿಬಿಲಿಟಿ ಏನು ಹೊಂದಿರ್ತೀರ ಆ ಕಂಪ್ನಿಗೆ ನೀವು ನಿಮಗೆ ಜಾಬ್ ಸಿಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಮುಂದೆ ಬರ್ತಕ್ಕಂಥ ಎಲ್ಲ ಈ ಥರದ ಗೌರ್ಮೆಂಟ್ ಸ್ಕೀಮು, ಗೌರ್ಮೆಂಟ್ ಜಾಬು ಮತ್ತು ಸ್ಕಾಲರ್ಶಿಪ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ ಇವಾಗ. ಸೊ ಕೆಲವೊಂದಿಷ್ಟು ದಿನಗಳಿಂದ ವಿಡಿಯೋ ಮಾಡಿದಿಲ್ಲ, ಬಟ್ ಬಟ್ ಇನ್ನು ಮುಂದೆ ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ಉದ್ಯೋಗಕ್ಕಾಗಿ ಆಸಕ್ತರು ಈಗಲೇ ನೋಂದಣಿ ಮಾಡ್ಕೊಳ್ಳಿ ಅಂತಿದೆ. ಸೊ ಇಲ್ಲಿ ನೋಡ್ಕೊಳ್ಳಿ. ಸೊ ಇಲ್ಲೊಂದು ಉದ್ಯೋಗ ಮೇಳ K S D C Karnataka dot com ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೊಂದು ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಮತ್ತು ಎಂಪ್ಲಾಯ್ ರಿಜಿಸ್ಟ್ರೇಷನ್ ಇದೆ. ಸೊ Udyoga Mela two thousand twenty five gateway to your career opportuni opportunity ಅಂತಿದೆ. ಸೊ ನೀವೆಲ್ಲ ಇದು ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವೆಲ್ಲ ಈ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಯಾಕಂದರೆ ಕೆಲವು ದಿನಗಳಲ್ಲಿ ನಿಮಗೆ ಇದು ಉದ್ಯೋಗ ಮೇಳ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಅಪರ್ಚುನಿಟಿ ಬರುತ್ತೆ. ಮನೇಲಿ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ, ಕೆಲಸ ಇರದೆ. ಸೊ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಸಿಗ್ಬೋದು ಅಂತ ಅನ್ಕೋತೀನಿ, ಓಕೆನಾ. ಸೊ ಇನ್ನೂ ನಿಮಗೆ ಅಪ್ಲಿಕೇಶನ್ ಹಾಕೋಕೆ ಬರಲಿಲ್ಲಪ್ಪ ಅಂತಂದರೆ ಕಮೆಂಟ್ ಮಾಡಿ, ಯಾವ ಥರ ಹಾಕಬೇಕಪ್ಪ ಅಂತ ಹೇಳ್ಕೊಡ್ತೀನಿ, ಓಕೆನಾ. ಸೊ ಡಾಕ್ಯುಮೆಂಟ್ಸ್ ಏನೇ ಬೇಕಂತ ಒಂದು ವೇಳೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಮುಂದೆ ನೋಡಿದ್ರೆ ಹೇಳ್ಕೊಡ್ತೀನಿ, ಓಕೆನಾ. ಸೊ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ ಹೊಸಬ್ರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. So thank you so much.